ಚಿತ್ರದುರ್ಗ ಬಿಜೆಪಿ ಅಭ್ಯರ್ಥಿಗೆ ಮತ್ತೊಂದು ಬಿಗ್ ಶಾಕ್. ಬಂಡಾಯದ ಬೆಂಕಿಯ ಬೆನ್ನಲ್ಲೇ ಗೋವಿಂದ ಕಾರಜೋಳ ಅವರಿಗೆ ಎಫ್ಐಆರ್ ಸಂಕಷ್ಟ ಎದುರಾಗಿದೆ. ನಾಯಕನಹಟ್ಟಿ ದೇವಸ್ಥಾನದಲ್ಲಿ ರಾಜಕೀಯ ಭಾಷಣ ಮಾಡಿದ್ದಕ್ಕೆ ಕೇಸ್ ದಾಖಲಾಗಿದೆ. ಚಿತ್ರದುರ್ಗ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಧಾರ್ಮಿಕ ಕೇಂದ್ರ ದುರ್ಬಳಕೆ ಕಾಯ್ದೆ ಇನ್ನು ಐಪಿಸಿ ಕಾಲಂ ನೂರ ಎಪ್ಪತ್ತೊಂದು ಎಫ್ ಸೆಕ್ಷನ್, ಇನ್ನು ಜನಪ್ರತಿನಿಧಿಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತು, ಐವತ್ತೊಂದು, ಎಂಬತ್ತೈದು, ನೂರ ಇಪ್ಪತ್ತೈದರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಾರ್ಚ್ ಮೂವತ್ತನೇ ತಾರೀಕು ನಾಯಕನಹಟ್ಟಿ ದೇವಸ್ಥಾನದಲ್ಲಿ ಕಾರಜೋಳ ಅವರು ಭಾಷಣವನ್ನ ಮಾಡಿರ್ತಾರೆ. ಎಸ್ಎಸ್ಟಿ ಟೀಮ್ ಗಿರೀಶ್ ಎಂಬುವರಿಂದ ನಾಯಕನಹಟ್ಟಿ ಠಾಣೆಗೆ ದೂರು ಕೂಡ ದಾಖಲಾಗಿದೆ. ಗಿರೀಶ್ ನೀಡಿದಂತಹ ದೂರನ್ನ ಆಧರಿಸಿಕೊಂಡು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ ಪೊಲೀಸರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು ಕಾರಜೋಳ ಅವರು. ಇನ್ನು ಮೋದಿ ಸರ್ಕಾರದ ಪರವಾಗಿ ಭಾವನಾತ್ಮಕ ಭಾಷಣವನ್ನ ಕೂಡ ಮಾಡಿದ್ರು ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಇವರ ವಿರುದ್ಧವಾಗಿ. ಇನ್ನು ಚುನಾವಣೆಯ ಎಸ್ಎಸ್ಟಿ ಗಿರೀಶ್ ಅವರು ಅವರ ಟೀಮ್ ಏನಿದೆ ದೂರನ್ನ ದಾಖಲಿಸಿರುವಂತದ್ದು. ಅಭ್ಯರ್ಥಿಗಳ ಮೇಲೆ ವಿಶೇಷ ಕಣ್ಣಿಟ್ಟಿರುವಂತಹ ಚುನಾವಣಾ ವಿಶೇಷ ನಿಗಾ ದಳ. ಎಸ್, ಹಾಗಿದ್ರೆ ಏನಿದೆ ಆ ಒಂದು ದೂರಿನಲ್ಲಿ ಅಂತ ಹೇಳಿ ಕೂಡ ನೋಡೋದಾದ್ರೆ, ನಾಯಕನಹಟ್ಟಿ ಒಳಮಠದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಆವರಣದೊಳಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂತಹ ಶ್ರೀ ಗೋವಿಂದ ಕಾರಜೋಳ ಅವರು ಅಭಿಮಾನಿಗಳ ಜೊತೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಸ್ಥಾನದ ಆವರಣದೊಳಗೆ ಕಾಂಗ್ರೆಸ್ ಸರ್ಕಾರದ ಇನ್ನು ಆಡಳಿತದಲ್ಲಿ ಜಾತಿ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಿ ವೋಟ್ ಬ್ಯಾಂಕ್ ರಾಜಕಾರಣವನ್ನ ನಡೆಸ್ತಾ ಇದ್ರು. ಹಾಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗಿದೆ. ಈ ಹಿಂದೆ ಅವಿದ್ಯಾವಂತರೇ ಹೆಚ್ಚಾಗಿದ್ದು ಇಂದಿರಾ ಗಾಂಧಿ ನಮ್ಮವ್ವ ನಮ್ಮಪ್ಪ ಅನ್ನುವಂತಹ ಕಾಲ ಇತ್ತು. ಆದ್ದರಿಂದ ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿಯವರ ಸರ್ಕಾರವನ್ನ ಗೆಲ್ಲಿಸುವಂತೆ ನೆರೆದಿರುವಂತಹ ಸಾರ್ವಜನಿಕ ಇನ್ನು ಕಾರ್ಯಕರ್ತರಲ್ಲಿ ಭಾವನಾತ್ಮಕ ಚುನಾವಣಾ ಭಾಷಣವನ್ನ ನಡೆಸಿರ್ತಾರೆ. ಈ ರೀತಿಯಾಗಿ ಜೊತೆಗೆ ಈ ಸಭೆಗೆ ಚುನಾವಣಾ ಅಧಿಕಾರಿಗಳಿಂದ ಪೂರ್ವಾನುಮತಿಯನ್ನ ಪಡೆದುಕೊಳ್ಳದೆ ಇವರು ಸಭೆಯನ್ನ ನಡೆಸಿದ್ದಾರೆ ಅಂತ ಹೇಳಿ ಇವರ ವಿರುದ್ಧವಾಗಿ ದೂರು ದಾಖಲಾಗಿದೆ. ಇನ್ನು ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ರೂ ಕೂಡ ಶ್ರೀ ಗೋವಿಂದ ಕಾರಜೋಳ ಅವರು ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ನೂರ ನಲವತ್ತು ಒಂದು ಕಾಲ ಇತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಭಾವನಾತ್ಮಕ ಸಂಬಂಧ ಮತ್ತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ, ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುವಂಥ ಕಾಂಗ್ರೆಸ್ಸಿನ ಆಡಳಿತ ಕೊನೆಗಾಗಿದೆ. ಇವತ್ತು ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ. ವಿದ್ಯಾವಂತ ಯುವಕರು ನರೇಂದ್ರ ಮೋದಿಜಿಯವರ ಆಡಳಿತವನ್ನು ಮೆಚ್ಚಿ ಹೌದೌದು ಅಂತ ಹೆಬ್ಬಟ್ಟಿನವರಿದ್ದಾಗ ಇಂದಿರಾ ಗಾಂಧಿ ನಮ್ಮವ್ವ ನಮ್ಮ ಅಪ್ಪ ಅನ್ನುವಂಥ ಕಾಲ ಇತ್ತು. ಆ ಕಾಲ ಹೋಯ್ತು. ಅದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನರೇಂದ್ರ ಮೋದಿಜಿಯವರಿಗೆ ವೋಟ್ ಹಾಕಲಿಕ್ಕೆ ನೂರ ನಲವತ್ತು ಕೋಟಿ ಜನ ಉತ್ಸುಕರಾಗಿದ್ದಾರೆ. ಯಾವಾಗ ಚುನಾವಣೆ ಬಂದಿತ್ತು, ಯಾವಾಗ ಡಬ್ಬಿ ಇಡ್ತಾರೆ, ಯಾವಾಗ ವೋಟ್ ಹಾಕೋಣ ಅಂತ ಮನಸ್ಥಿತಿ ಒಳಗೆ ಯುವಕರು ಕುಣಿತಾ ಇದ್ದಾರೆ.
ಬೇಗ ಓಟ್ ಹಾಕ್ತೀನಿ, ರೆಡಿ ಇದ್ದಾರೆ
ಅದಕ್ಕಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಒಂದು ಕಾಲ ಇತ್ತು.
ಸರ್ ಈಗ.